Hi everyone, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಹೋಗಿದ್ದಂತಹ Bangalore to Kukke Subramanya road trip ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದು ಕುಕ್ಕೆಯಲ್ಲಿ ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸುವ ಉದ್ದೇಶದಿಂದ ನಾವು ಅಲ್ಲಿಗೆ ಹೋಗಿದ್ದು. ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾವ ಪೂಜೆ ಮಾಡಿಸಿದ್ದು, ಪೂಜೆ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ಸ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ ಒಂದು ವರ್ಲ್ಡ್ ಫೇಮಸ್ ಟೆಂಪಲ್ ಅಂತಲೇ ಹೇಳ್ಬೋದು. ಈ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ವಿಶೇಷವಾಗಿ ನಾಗಾರಾಧನೆಗೆ ಪ್ರಸಿದ್ಧವಾಗಿರುವಂತಹ ಒಂದು ಕ್ಷೇತ್ರ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಯಾಂಗ್ಳೂರಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೇಗೆ ಹೋಗಿದ್ದು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಲು ಬೆಸ್ಟ್ ರೂಟ್ ಯಾವುದು, ಹಾಗೆಯೇ ನೀವು ರೋಡ್ ಟ್ರಿಪ್ ಮಾಡ್ತಿದ್ದೀರಾ ಅಂದರೆ ಈಗಿನ ರೋಡ್ ಕಂಡೀಷನ್ಸ್ ಹೇಗಿದೆ, ಹಾಗೆ ನೀವು on the way to Kukke Subramanya ನೀವು ಯಾವೆಲ್ಲ ವ್ಯೂ ಪಾಯಿಂಟ್ಸ್ನ ನೋಡ್ಬೋದು, ಹಾಗೆ best month to travel to Kukke Subramanya ಯಾವುದು, ಹಾಗೆ ನೀವು ಯಾವೆಲ್ಲ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟ್ ಮೂಲಕ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ರೀಚ್ ಆಗ್ಬೋದು ಅಂತೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಹಾಗೆಯೇ ಮೇನ್ಲಿ ನೀವು ಕುಕ್ಕೆಗೆ ಬಂದರೆ ಎಲ್ಲಿ ಸ್ಟೇ ಮಾಡಬೇಕು ಅಂತಲೂ ಸಹ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ.
ಅಷ್ಟೇ ಅಲ್ಲದೆ
ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎಲ್ಲಿ ಸ್ಟೇ ಮಾಡಿದ್ದು ಅಂತಲೂ ಸಹ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಬೆಂಗಳೂರಿನಿಂದ ಹೊರಟಿದ್ದು ಮಧ್ಯಾಹ್ನ 12:30 ಆಗಿತ್ತು. ನಾವು ಬೆಂಗಳೂರಿಂದ ಹೊರಡೋ ಮೊದಲೇ ಬೆಂಗಳೂರಿನಲ್ಲೇ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಹಾಗೆ ಕಾರಿಗೂ ಸಹ ಪೆಟ್ರೋಲ್ನ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೊರಟಿದ್ದು. ಬೆಂಗಳೂರಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ 284 ಕಿಲೋಮೀಟರ್ಸ್ ಆಗುತ್ತೆ. ಅಂದರೆ ಟ್ರಾವೆಲ್ ಟೈಮ್ ಸುಮಾರು ಒಂದು 5 ಗಂಟೆ 33 ನಿಮಿಷ ಥರ ಆಗ್ಬೋದು. ನೀವೇನಾದರೂ ಮಧ್ಯ ಲಂಚ್ಗೆ, ಬ್ರೇಕ್ಫಾಸ್ಟ್ಗೆ ಅಥವಾ ಟೀ ಬ್ರೇಕ್ ಅಂತ ಏನಾದರೂ ಬ್ರೇಕ್ ತಗೊತಾ ಇದ್ದರೆ ನಿಮಗೆ ಇನ್ನೂ ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆಗ್ಬೋದು. ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರಬೇಕು ಅಂದರೆ ನೀವು ಟ್ರೈನ್ ಮೂಲಕನಾದರೂ ಬರ್ಬೋದು, ಅಥವಾ ನಿಮ್ಮ ಓನ್ ವೆಹಿಕಲ್ಸ್ ಮೂಲಕನಾದರೂ ಬರ್ಬೋದು, ಅಥವಾ KSRTC ಬಸ್ಗಳಿದ್ದಾವೆ, ಹಾಗೆ ಸಾಕಷ್ಟು ಪ್ರೈವೇಟ್ ಬಸ್ಗಳು ಸಹ ಅವೈಲಬಲ್ ಇದೆ. ನೀವು ಕರ್ನಾಟಕದ ಯಾವುದೇ ಭಾಗದಿಂದ ಬರಬೇಕು ಅಂದ್ರೂ ನಿಮಗೆ ಸಾಕಷ್ಟು KSRTC ಬಸ್ಗಳ ಫೆಸಿಲಿಟಿ ಕೂಡ ಇದೆ.
ನೀವು ಬೆಂಗಳೂರಿನಿಂದ ಫ್ಲೈಟ್ ಮೂಲಕ ಬರಬೇಕು ಅನ್ನೋದಾದರೆ ನಿಮಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಡೈರೆಕ್ಟ್ ಫ್ಲೈಟ್ ಇಲ್ಲ. ಸೊ ನೀವು ಬೆಂಗಳೂರಿಂದ ಮಂಗಳೂರಿಗೆ ಫ್ಲೈಟಲ್ಲಿ ರೀಚ್ ಆಗಿ ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನೀವು ಟ್ಯಾಕ್ಸಿ ಅಥವಾ ಬಸ್ ಮೂಲಕ ರೀಚ್ ಆಗ್ಬೋದು. ನೀವೇನಾದರೂ ಟ್ರೈನ್ ಮೂಲಕ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರೋದಾದರೆ Bengaluru to Subrahmanya road railway ಸ್ಟೇಷನ್ಗೆ ಡೈರೆಕ್ಟ್ ಟ್ರೈನ್ ಇದೆ. ಇಲ್ಲಿಂದ ನಿಮಗೆ ಕ್ಯಾಬ್, ಟ್ಯಾಕ್ಸಿ ಅಥವಾ ಆಟೋ ಅಥವಾ ಬಸ್ ಮೂಲಕ ನೀವು ಕುಕ್ಕೆ ಸುಬ್ರಹ್ಮಣ್ಯನ ತಲುಪ್ಬೋದು. ನೀವು ಬಸ್ ಮೂಲಕ ಬರೋದಾದರೆ ಬೆಂಗಳೂರಿನಿಂದ ನಿಮಗೆ ಸಾಕಷ್ಟು KSRTC ಬಸ್ಗಳು ಡೈರೆಕ್ಟ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸಿಗ್ತವೆ. ಹಾಗೆಯೇ ನೀವು ಬೆಂಗಳೂರಿನಿಂದ ಆಗದಿದ್ರೂ ಬೇರೆ ಕರ್ನಾಟಕದ ಯಾವುದೇ ಭಾಗದಿಂದ ಬರಬೇಕು ಅಂದ್ರೂ ನಿಮಗೆ KSRTC ಬಸ್ಗಳು ಸಹ ಸಿಗ್ತವೆ. ನೀವು ಬೆಂಗಳೂರಿನಿಂದ ಫ್ಲೈಟಲ್ಲಿ ಬರೋದಾದರೆ, ನೀವು ಬೆಂಗಳೂರು ಟು ಮ್ಯಾಂಗ್ಳೂರ್ ಫ್ಲೈಟಲ್ಲಿ ಬರೋದಾದರೆ ನಿಮಗೆ 1 ಅವರ್ 7 ಮಿನಿಟ್ಸ್ ಆಗುತ್ತೆ. ಮತ್ತು ಮಂಗಳೂರಿನಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನೀವು ಕಾರಲ್ಲಿ ಅಥವಾ ಟ್ಯಾಕ್ಸಿಯಲ್ಲಿ ಬರೋದಾದರೆ ಒಂದು 2 ಅವರ್ಸ್ ಅಷ್ಟು ಆಗುತ್ತೆ. ಹಾಗೆಯೇ ನೀವು ಟ್ರೈನಲ್ಲಿ ಬರೋದಾದರೆ ಬೆಂಗಳೂರು ಟು ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ಗೆ ಸುಮಾರು 6.5 ಗಂಟೆಯಿಂದ 9.5 ಗಂಟೆಯಷ್ಟು ಟ್ರಾವೆಲ್ ಟೈಮ್ ಆಗುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ನಿಂದ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಸುಮಾರು ಒಂದು 12 ಕಿಲೋಮೀಟರಷ್ಟು ಡಿಸ್ಟೆನ್ಸ್ ಆಗುತ್ತೆ. ನೀವು ಬಸ್ನಲ್ಲಿ ಬರ್ತೀರಾ ಅಂದರೆ ಬ್ಯಾಂಗ್ಳೂರ್ ಟು ಕುಕ್ಕೆ ಸುಬ್ರಹ್ಮಣ್ಯಗೆ ಡೈರೆಕ್ಟ್ ಬಸ್ಗಳಿವೆ. ಹಾಗೆ ಬಸ್ ಜರ್ನಿ ನಿಮಗೆ ಸುಮಾರು 6 ಗಂಟೆಯಿಂದ 8.5 ಗಂಟೆಗಳಷ್ಟು ಆಗ್ಬೋದು. ಹಾಗೆಯೇ ರೋಡ್ ಕಂಡೀಷನ್ ಬಗ್ಗೆ ಹೇಳಬೇಕು ಅಂದರೆ ನಿಮಗೆ ಬೆಂಗಳೂರಿಂದ ಹಾಸನ ತನಕ ತುಂಬಾ ಚೆನ್ನಾಗಿದೆ. ನ್ಯಾಷನಲ್ ಹೈವೇ ರೋಡ್ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಆದರೆ ಸಕಲೇಶ್ಪುರದಿಂದ ನಿಮಗೆ shiradi ghat ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿ ತನಕ ಸ್ವಲ್ಪ ರೋಡಲ್ಲಿ ತುಂಬ ಬ್ಯಾಡ್ ಪ್ಯಾಚಸ್ ಎಲ್ಲ ಇದೆ. ರೋಡ್ ಅಂಡರ್ ಕನ್ಸ್ಟ್ರಕ್ಷನ್ ಇರೋದ್ರಿಂದ ಸ್ವಲ್ಪ ನಿಮಗೆ ಬ್ಯಾಡ್ ಪ್ಯಾಚಸ್ ಎಲ್ಲ ಕಾಣ್ಬೋದು. ಹಾಗೆ ಸ್ವಲ್ಪ ಒಂದು 8-10 ಕಿಲೋಮೀಟರ್ ನಿಮಗೆ ಸ್ವಲ್ಪ ರೋಡ್ ಚೆನ್ನಾಗಿಲ್ಲದೆ ಇರ್ಬೋದು. ಅಷ್ಟನ್ನು ಬಿಟ್ಟರೆ ಮತ್ತೆ ಶಿರಾಡಿ ಘಾಟಿಂದ ನಿಮಗೆ ಒಳ್ಳೆ ರೋಡೇ ಇದೆ. ನಾವು ಬೆಂಗಳೂರಿಂದ ಬೆಳಗ್ಗೆ 6 ಗಂಟೆಗೆ ಹೊರಡಬೇಕಿತ್ತು. ಆದರೆ ಏನೋ ಸ್ವಲ್ಪ ಕೆಲಸಗಳು ಬಂದಿದ್ದರಿಂದ ಸ್ವಲ್ಪ ಲೇಟ್ ಆಗಿಬಿಡ್ತು. ಹಾಗಾಗಿ ನಾವು ಬೆಂಗಳೂರಿಂದ ಲೇಟ್ ಹೊರಟಿದ್ರಿಂದ ದಾರಿ ಮಧ್ಯೆ ಯಾವ ಬೇರೆ ಪ್ಲೇಸಸ್ನೂ ಹೋಗೋಕ್ಕಾಗಲಿಲ್ಲ. ನೀವೇನಾದರೂ ಬೆಂಗಳೂರಿಂದ ನಿಮ್ಮ ಓನ್ ವೆಹಿಕಲ್ಸ್ನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ರೋಡ್ ಟ್ರಿಪ್ ಹೋಗ್ತಿದ್ದೀರಾ ಅಂದರೆ ಸ್ವಲ್ಪ ಬೇಗನೆ ಹೊರಡಿ. ಯಾಕಂದರೆ ನೀವು ಜಸ್ಟ್ ಕುಕ್ಕೆಗೆ ಮಾತ್ರ ಅಲ್ಲ, ಜೊತೆಗೆ ನೀವು ಸ್ವಲ್ಪ ಬೇರೆ ಪ್ಲೇಸಸ್ನು ನೀವು ಎಕ್ಸ್ಪ್ಲೋರ್ ಮಾಡ್ಬೋದು.
ಹಾಗಾದರೆ ಬೇರೆ
ಯಾವ್ಯಾವೆಲ್ಲ ಪ್ಲೇಸಸ್ನ ನೀವು ಆನ್ the way ಹೋಗ್ತಾ ಎಕ್ಸ್ಪ್ಲೋರ್ ಮಾಡ್ಬೋದು ಅಂದರೆ, ಬೆಂಗಳೂರಿಂದ ನೀವು ಹೊರಟ ಸ್ವಲ್ಪ ಹೊತ್ತಲ್ಲೇ ನಿಮಗೆ ಬಿದನ್ಗೆರೆ ಅಂತ ಒಂದು ಸಿಗತ್ತೆ. ಬಿದನ್ಗೆರೆ ಏನಕ್ಕೆ ಫೇಮಸ್ ಅನ್ನೋದಾದರೆ, ಇಲ್ಲಿ ನಿಮಗೆ ವರ್ಲ್ಡ್ ಟಾಲೆಸ್ಟ್ ಹನುಮಾನ್ ಸ್ಟ್ಯಾಚ್ಯೂ ಅಂದರೆ 161 ಫೀಟ್ ಅಷ್ಟು ಎತ್ತರ ಇರುವಂತಹ ಹನುಮಾನ್ ಸ್ಟ್ಯಾಚ್ಯೂನ, ಅಂದರೆ ಪಂಚಮುಖಿ ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂನ ನೀವಿಲ್ಲಿ ನೋಡ್ಬೋದು. ಇದು ತುಂಬಾ ಚೆನ್ನಾಗಿದೆ ಪ್ಲೇಸು. ನೀವು ಒಂದ್ಸತಿನಾದ್ರು ಇಲ್ಲಿ ವಿಸಿಟ್ ಮಾಡಬೇಕು, ಅಷ್ಟು ಚೆನ್ನಾಗಿದೆ ಈ ಪ್ಲೇಸು. ಹಾಗೆಯೇ ಈ ಟೆಂಪಲ್ ಹಿಂದ್ಗಡೆನೇ ನಿಮಗೆ ಶನೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಅಲ್ಲೂ ಸಹ ನೀವು ವಿಸಿಟ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ನೀವು ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಆನ್ the ವೇನಲ್ಲೇ ನಿಮಗೆ ಯಡಿಯೂರು ಅಂತ ಸಿಗುತ್ತೆ. ಇಲ್ಲಿ ನಿಮಗೆ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಟೆಂಪಲ್ ಸಹ ಸಿಗುತ್ತೆ. ಇಲ್ಲಿ ನೀವು ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ದರ್ಶನ ಸಹ ಮಾಡ್ಬೋದು. ನಿಮ್ಮ ಹತ್ರ ಇನ್ನೂ ಟೈಮ್ ಇದೆ ಅನ್ನೋದಾದರೆ ನೀವು ಯಡಿಯೂರ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ದರ್ಶನ ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬಂದರೆ ನಿಮಗೆ ಆದಿಚುಂಚನಗಿರಿ ಅಂತ ಒಂದು ಕ್ಷೇತ್ರ ಸಿಗುತ್ತೆ. ಈ ಆದಿಚುಂಚನಗಿರಿ ಕ್ಷೇತ್ರ ತುಂಬಾ ಚೆನ್ನಾಗಿದೆ. ಈ ಆದಿಚುಂಚನಗಿರಿ ಕ್ಷೇತ್ರದಲ್ಲಿ ನೀವು ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗ್ಬೋದು. ಹಾಗೆ ಈ ಕ್ಷೇತ್ರ ತುಂಬಾ ಚೆನ್ನಾಗಿದೆ. ಇದು ಒಂದು ಸಣ್ಣ ಬೆಟ್ಟದ ಮೇಲೆ ಇದೆ. ಅಲ್ಲಿಂದ ನೀವು ಒಳ್ಳೆಯ ಸನ್ಸೆಟ್ ಮತ್ತು ಸನ್ರೈಸ್ ವ್ಯೂ ಸಹ ನೀವು ನೋಡ್ಬೋದು. ಹಾಗೆಯೇ ಈ ಕ್ಷೇತ್ರದಲ್ಲಿ ನಿಮಗೆ ಕಾಲಭೈರವೇಶ್ವರ ಸ್ವಾಮಿ ದರ್ಶನ ಮಾಡ್ಬೋದು. ಹಾಗೆ ಗಂಗಾಧರೇಶ್ವರ ಸ್ವಾಮಿ ದರ್ಶನ ಕೂಡ ಮಾಡ್ಬೋದು.
ಅಷ್ಟೇ ಅಲ್ಲದೆ.
ಆದಿಚುಂಚನಗಿರಿ ಮಠದ ಪರಿಸರದಲ್ಲಿ ಸ್ವಲ್ಪ ಹೊತ್ತು ಒಂದು ಒಳ್ಳೆಯ ಕ್ವಾಲಿಟಿ ಟೈಮ್ನ ನೀವು ಸ್ಪೆಂಡ್ ಮಾಡ್ಬೋದು. ಹಾಗೆ ಇಲ್ಲಿರುವ ಬೆಟ್ಟವನ್ನು ಸಹ ನೀವು ಹತ್ಬೋದು. ಹಾಗೂ ಅಲ್ಲಿಂದನೂ ಸಹ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಪ್ಲೇಸಸ್ನ ನೋಡಿದ ಮೇಲೆ ನಿಮಗೆ ಇನ್ನೂ ಟೈಮ್ ಇದೆ ಅನ್ನೋದಾದರೆ ಆನ್ the way ನಿಮಗೆ ಹಿರೇಸಾವೆ ಅಂತ ಒಂದು ಪ್ಲೇಸ್ ಬರುತ್ತೆ. ಆ ಹಿರೇಸಾವೆ ಪ್ಲೇಸ್ ಹತ್ರ ನಿಮಗೆ ಶಿರಡಿ ಸಾಯಿಬಾಬಾ ಟೆಂಪಲ್ ಸಹ ಸಿಗುತ್ತೆ. ಅಲ್ಲಿಗೂ ಕೂಡ ನೀವು ವಿಸಿಟ್ ಮಾಡ್ಬೋದು. ಇಷ್ಟೇ ಅಲ್ಲ, ನಿಮಗೆ ಇನ್ನೂ ಒಂದು ಪ್ಲೇಸ್ ಸಹ ಇಲ್ಲಿ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಅದೇನೆಂದರೆ ನಿಮಗೆ ಗುಡ್ಡದ ರಂಗನಾಥ ಸ್ವಾಮಿ ಟೆಂಪಲ್ ಅಂತ ಒಂದು ದೇವಸ್ಥಾನ ಸಿಗುತ್ತೆ. ನೀವು ಆನ್ the way ಹೋಗ್ತಾನೆ ಒಂದು 2-3 ಕಿಲೋಮೀಟರ್ ಒಳಗಡೆ ಹೋದರೆ ಸಿಗತ್ತೆ. ಆ ಟೆಂಪಲ್ಲು ಸಹ ತುಂಬಾ ಚೆನ್ನಾಗಿದೆ. ರಂಗನಾಥ ಸ್ವಾಮಿ ಟೆಂಪಲ್ ಇರೋದು ತುಂಬಾ ಚೆನ್ನಾಗಿದೆ ಪ್ಲೇಸು. ನೀವು ಈ ಪ್ಲೇಸ್ನು ಸಹ ನೀವು ವಿಸಿಟ್ ಮಾಡ್ಬೋದು. ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ವಿಸಿಟ್ ಮಾಡಬೇಕು ಅಂತಂದರೆ ನಿಮಗೆ ಬೆಸ್ಟ್ ಟೈಮ್ ಅಂದರೆ ಸೆಪ್ಟೆಂಬರಿಂದ ಮಾರ್ಚ್ ಅಂತ ಹೇಳ್ಬೋದು.
ನೀವು ಮಧ್ಯಾಹ್ನದ ಲಂಚ್ ಅಥವಾ ಬ್ರೇಕ್ಫಾಸ್ಟ್ನ ಮಾಡಬೇಕು ಅಂದರೆ ನಿಮಗೆ ಬೆಂಗಳೂರಿನಿಂದ ಹಾಸನ ಮಾರ್ಗ ಮಧ್ಯದಲ್ಲಿ ಸಾಕಷ್ಟು ರೆಸ್ಟೋರೆಂಟ್ಗಳು ಅವೈಲಬಲ್ ಇದೆ. ಅಲ್ಲಿ ನೀವು ನಿಮ್ಮ ಲಂಚ್ನ ಮತ್ತು ಬ್ರೇಕ್ಫಾಸ್ಟ್ನ ಮಾಡ್ಕೋಬೋದು. ನೀವೀಗ ನೋಡ್ತಿರ್ಬೋದು, ಇಲ್ಲಿಂದನೇ shiradi ghat ಸ್ಟಾರ್ಟ್ ಆಗುತ್ತೆ. ಈ shiradi ghat ಒಂದು ಬ್ಯೂಟಿಫುಲ್ ಘಾಟ್ ಅಂತಲೇ ಹೇಳ್ಬೋದು. ಈ ಘಾಟ್ ರೋಡ್ ಬೆಂಗಳೂರಿಂದ ಮಂಗಳೂರಿಗೆ ಹೋಗುವಂತಹ ನ್ಯಾಷನಲ್ ಹೈವೇ 75 ಮಧ್ಯೆ ಇರುವಂತಹ ಹಚ್ಚ ಹಸುರಿನ ದಟ್ಟ ಕಾಡಿನ ಮಧ್ಯೆ ಹಾದು ಹೋಗುವಂತಹ ಒಂದು ಬ್ಯೂಟಿಫುಲ್ ಘಾಟ್ ಆಗಿದೆ. ಹಾಗೆ ಇದು ನೇಚರ್ ಲವರ್ಸ್ಗೆ ತುಂಬಾ ಇಷ್ಟ ಆಗುವಂತಹ ಘಾಟ್ ರೋಡ್ ಅಂತ ಸಹ ಹೇಳ್ಬೋದು.
ನೀವೇನಾದರೂ ಮಳೆಗಾಲದಲ್ಲಿ ಈ ಘಾಟ್ ರೋಡಿಗೆ ಬಂದರೆ ನಿಮಗೆ ರೋಡ್ನ ಅಕ್ಕಪಕ್ಕದಲ್ಲೇ ಸಣ್ಣ ಸಣ್ಣ ಜಲಪಾತಗಳನ್ನ ನೀವು ಇಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ಎದುರುಗಡೆಗೂ ಸಹ ಒಂದು ಸಣ್ಣ ಜಲಪಾತ ಹರಿತಾ ಇದೆ. ನೋಡಿ, ಅಬ್ಸರ್ವ್ ಮಾಡಿ, ತುಂಬಾ ಚೆನ್ನಾಗಿತ್ತು ಈ ಪ್ಲೇಸ್ ಸಹ. ಮಳೆಗಾಲದಲ್ಲಿ ಈ ಶಿರಾಡಿ ಘಾಟಲ್ಲಿ ಟ್ರಾವೆಲ್ ಮಾಡೋಕ್ಕೆ ಒಂಥರ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆದರೆ ಅಟ್ the same time ಇಲ್ಲಿ ತುಂಬ ಡೇಂಜರ್ ಸಹ ಇದೆ. ಯಾಕಂದರೆ ಇಲ್ಲಿ ಮಳೆಗಾಲದಲ್ಲಿ ಅತಿ ಹೆಚ್ಚಿನ ಲ್ಯಾಂಡ್ಸ್ಲೈಡ್ ಆಗುತ್ತೆ. ಸೊ ನೀವು ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಟ್ರಾವೆಲ್ ಮಾಡಿ ಅಂತಲೇ ಹೇಳ್ತೀನಿ. ಈ shiradi ghat ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಒಂದು ಸುಂದರವಾದಂತಹ ಕಣಿವೆ ಪ್ರದೇಶ ಅಂತಲೇ ಹೇಳ್ಬೋದು. ಇದು ಮಂಗಳೂರಿನಿಂದ ಬೆಂಗಳೂರು ನ್ಯಾಷನಲ್ ಹೈವೇ ಮಧ್ಯೆ ಸಿಗುತ್ತೆ. ಇದು ಮಂಗಳೂರು ಮತ್ತು ಬೆಂಗಳೂರನ್ನ ಸಂಪರ್ಕಿಸುವಂತಹ ಒಂದು ಮೇನ್ ಘಾಟ್ ರೋಡ್ ಅಂತಲೇ ಹೇಳ್ಬೋದು. shiradi ghat ನೈಸರ್ಗಿಕ ಸೌಂದರ್ಯದಿಂದ ಕೂಡಿರುವಂತಹ ಒಂದು ಸುಂದರವಾದ ಘಾಟ್ ರೋಡ್ ಅಂತ ಹೇಳ್ಬೋದು. ಮಳೆಗಾಲದಲ್ಲಂತೂ ಇಲ್ಲಿ ನೀವು ಹಚ್ಚ ಹಸಿರಿನ ದಟ್ಟ ಕಾನನಗಳು, ಹಾಗೆ ಸಣ್ಣ ಸಣ್ಣ ಜಲಪಾತಗಳು, ಮಂಜು ಮುಸುಕಿದ ಬೆಟ್ಟಗಳು, ಹಾಗೆಯೇ ಪ್ರಕೃತಿಯ ಸುಂದರವಾದಂತಹ ಪರಿಸರವನ್ನು ನೀವಿಲ್ಲಿ ನೋಡ್ಬೋದು. ಈ ಘಾಟ್ನ ಹತ್ತಿರದಲ್ಲಿ ಸಾಕಷ್ಟು ಟ್ರೆಕ್ಕಿಂಗ್ ಪ್ಲೇಸಸ್ನ ಸಹ ನೀವು ನೋಡ್ಬೋದು.
ನೀವು ಈ ಶಿರಾಡಿ ಘಾಟಲ್ಲಿ ಟ್ರಾವೆಲ್ ಮಾಡುವಾಗ ನಿಮಗೆ ಈ ಶಿರಾಡಿ ಘಾಟ್ನ ನ್ಯಾಷನಲ್ ಹೈವೇ ಪಕ್ಕದಲ್ಲೇ ನಿಮಗೆ ಒಂದು ಕೆಂಪು ಹೊಳೆ ಅಂತ ಒಂದು ನದಿ ಹರಿಯುತ್ತೆ. ಇದು ನೇತ್ರಾವತಿ ನದಿಯ ಒಂದು ಸಬ್ ಬ್ರಾಂಚ್ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಕೆಂಪು ಹೊಳೆ ಹರಿಯೋದನ್ನ ನೀವು ಇಲ್ಲಿ ತುಂಬ ಚೆನ್ನಾಗಿ ನೋಡ್ಬೋದು. ನೀವಿಲ್ಲಿ ನೋಡ್ಬೋದು, ಈ ವ್ಯೂ ಪಾಯಿಂಟು ತುಂಬ ಡೇಂಜರಸ್ ಪ್ಲೇಸಲ್ಲಿರೋದ್ರಿಂದ, ಹಾಗೆ ಪಕ್ಕದಲ್ಲೇ ನ್ಯಾಷನಲ್ ಹೈವೇ ಹಾದು ಹೋಗ್ತಾ ಇರೋದ್ರಿಂದ, ಇಲ್ಲಿ ವೆಹಿಕಲ್ ಮೂಮೆಂಟ್ಸು ತುಂಬಾ ಇರೋದ್ರಿಂದ ನೀವು ಈ ವ್ಯೂ ಪಾಯಿಂಟಿಂದ ನೋಡೋದು ಅಷ್ಟು ಸೇಫ್ಟಿ ಅಂತ ಅನಿಸಲ್ಲ ನನಗೆ. ಸೊ ನಾನು ಈ ಪ್ಲೇಸಲ್ಲಿ ನೀವು ನಿಂತ್ಕೊಂಡು ನೋಡೋದಕ್ಕೆ ನಾನು ಸಜೆಸ್ಟ್ ಮಾಡೋದಿಲ್ಲ.
ಈ shiradi ghat ಮುಗಿದ ತಕ್ಷಣವೇ ನಿಮಗೆ ಇಲ್ಲೊಂದು ಪ್ಲೇಸ್ ಸಿಗುತ್ತೆ, ಗುಂಡ್ಯ ಅಂತ. ಈ ಗುಂಡ್ಯಾದ ಹತ್ರ ನೀವು ಲೆಫ್ಟ್ ಟರ್ನ್ ತಗೋಬೇಕಾಗತ್ತೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅನ್ನೋದಾದರೆ. ನೀವು ಧರ್ಮಸ್ಥಳಕ್ಕೆ ಹೋಗೋದಾದರೆ ಅಥವಾ ಮಂಗಳೂರಿಗೆ ಹೋಗೋದಾದರೆ ನೀವು ಸ್ಟ್ರೈಟ್ ಹೋಗಬೇಕಾಗತ್ತೆ. ನೋಡಿ, ಇದೇ ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ಗುಂಡ್ಯ ಜಂಕ್ಷನ್ನು. ಇಲ್ಲಿಂದ ನೀವು ಲೆಫ್ಟ್ ತಗೊಂಡು ಈ ರೀತಿ ಹೋಗಬೇಕಾಗತ್ತೆ. ಈ ಗುಂಡ್ಯ ಮತ್ತು ಸುಬ್ರಹ್ಮಣ್ಯದ ನಡುವೆ ಒಂದು 22 ಕಿಲೋಮೀಟ್ರಷ್ಟು ಒಂದು ದಾರಿ ಇದೆ. ಈ ದಾರಿ ತುಂಬಾ ಸುಂದರವಾದಂತಹ ಒಂದು ರಸ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ರಸ್ತೆಯ ಅಕ್ಕಪಕ್ಕದಲ್ಲಿ ಫುಲ್ಲು ಫಾರೆಸ್ಟ್ ಏರಿಯಾ ಇದೆ. ಇದು ಗುಂಡ್ಯ ಫಾರೆಸ್ಟ್ ಏರಿಯಾ. ಇದು ತುಂಬಾ ಚೆನ್ನಾಗಿದೆ ಈ ಸ್ಟ್ರೆಚ್ಚು. ಈ ರೋಡ್ ಸ್ವಲ್ಪ ನ್ಯಾರೋ ಇದೆ, ಹಾಗಾಗಿ ಸ್ವಲ್ಪ ಹುಷಾರಾಗಿ ನೀವು ಟ್ರಾವೆಲ್ ಮಾಡಬೇಕು. ಆದರೆ ತುಂಬ ಸೀನಿಕ್ ಪ್ಲೇಸ್ ಅಂತಲೇ ಹೇಳ್ಬೋದು. ಈಗ ನೋಡಿ, ನಾವೊಂದು ಜಂಕ್ಷನ್ ಹತ್ರ ಬಂದಿದ್ದೀವಲ್ಲ, ಈ ಜಂಕ್ಷನ್ನಿಂದ ನೀವು ಸ್ಟ್ರೈಟ್ ಹೋದರೆ ನಿಮಗೆ ಸುಬ್ರಹ್ಮಣ್ಯದ ಕಡೆಗೆ ಹೋಗ್ತೀರಾ. ಇಲ್ಲಿಂದ ನೀವು ರೈಟ್ ತಗೊಂಡು ಹೋದರೆ ನಿಮಗೆ ಧರ್ಮಸ್ಥಳದ ಕಡೆಗೆ ಹೋಗ್ತೀರಾ. ನಾವೀಗ ಸ್ಟ್ರೈಟ್ ತಗೊಂಡು ನಾವೀಗ ಸುಬ್ರಹ್ಮಣ್ಯ ಕಡೆಗೆ ಬರ್ತಾ ಇದ್ದೀವಿ. ನೀವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸ್ಟೇ ಮಾಡಬೇಕು ಅನ್ನೋದಾದರೆ ನಿಮಗೆ ಇಲ್ಲಿ ಸಾಕಷ್ಟು ಹೋಟೆಲ್ಸ್ಗಳು ಹಾಗೆ ಸಾಕಷ್ಟು ಹೋಮ್ ಸ್ಟೇಗಳೆಲ್ಲ ನಿಮಗೆ ಇಲ್ಲಿ ಅವೈಲಬಲ್ ಇದೆ. ನೋಡಿ, ಈಗ ನೀವು ನೋಡ್ತಾ ಇರೋದೇ ಕುಮಾರಧಾರ ನದಿ. ಇದು ಟೆಂಪಲಿಂದ ಸ್ವಲ್ಪ ದೂರದಲ್ಲೇ ಇದೆ ಅಷ್ಟೆ. ನೀವೀಗ ನೋಡ್ತಾ ಇರೋದು ಕುಮಾರಧಾರ ನದಿಯ ಲೆಫ್ಟ್ ಸೈಡಿನ ವ್ಯೂ ಇದು. ನೀವು ಕುಮಾರಧಾರ ನದಿಯ ಸ್ನಾನಘಟ್ಟಕ್ಕೆ ಹೋಗಬೇಕು ಅಂದರೆ ನೀವು ರೈಟ್ ಸೈಡಲ್ಲಿ ನಿಮಗೆ ಕುಮಾರಧಾರ ನದಿಯ ಸ್ನಾನಘಟ್ಟ ಸಿಗತ್ತೆ.
ನೀವೀಗ ನೋಡ್ತಾ ಇರೋದೇ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದ ಒಂದು ಪ್ರವೇಶ ದ್ವಾರ.
ಈ
ಪ್ರವೇಶ ದ್ವಾರದ ಅಕ್ಕಪಕ್ಕದಲ್ಲಿನೇ ನಿಮಗೆ ಒಂದು 2-3 ಒಳ್ಳೆಯ ಹೋಟೆಲ್ಗಳು ಸಿಗ್ತವೆ. ಇಲ್ಲಿನೂ ಸಹ ನೀವು ನಿಮ್ಮ ಬಜೆಟ್ಗೆ ಅನುಸಾರವಾಗಿ ನೀವು ಹೋಟೆಲ್ನ ನೀವು ಬುಕ್ ಮಾಡ್ಕೋಬೋದು. ಬನ್ನಿ ಇವಾಗ ನಾವು ಕುಕ್ಕೆ ಶ್ರೀ ಕ್ಷೇತ್ರದ ಒಳಗಡೆ ಹೋಗೋಣ. ನೀವು ಕುಕ್ಕೆ ಸುಬ್ರಹ್ಮಣ್ಯದ ಟೆಂಪಲ್ ಅಕೊಮಡೇಷನ್ನ ತಗೋಬೇಕು ಅನ್ನೋದಾದರೆ ನೀವು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಅಫಿಷಿಯಲ್ ವೆಬ್ಸೈಟ್ನ ನೀವು ಚೆಕ್ಔಟ್ ಮಾಡಿ. ಇಲ್ಲಿ ನಿಮಗೆ 200 ರೂಪಾಯಿಂದ ಸ್ಟಾರ್ಟ್ ಆಗಿ ನಿಮಗೆ ಅಪ್ ಟು 1500 ತನಕ ನಿಮಗೆ ಎಲ್ಲ ರೀತಿಯ AC ಮತ್ತು ನಾನ್ AC ರೂಮ್ಗಳು ಸಹ ಇಲ್ಲಿ ಸಿಗುತ್ತವೆ.
ನೀವು
ಮೊದಲೇ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಬಂದರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನಾವು ಇಲ್ಲಿ ಸ್ಟೇ ಮಾಡಲಿಕ್ಕೆ ಅಂತ ಬುಕ್ ಮಾಡಿದ್ದಂತಹ ಹೋಟೆಲ್ ಅಂದರೆ the Aurum Subrahmanya ಅಂತ. ಇದು ನೀವು ನೋಡ್ತಾ ಇರ್ಬೋದು. ಮೇನ್ ರೋಡಿಂದ ಲೆಫ್ಟ್ ತಗೊಂಡು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರಷ್ಟು ಒಳಗಡೆ ಹೋದರೆ ನಿಮಗೆ ಈ ಹೋಟೆಲ್ ಸಿಗುತ್ತೆ. The Aurum Subrahmanya ಈ ಹೋಟೆಲ್ ಬಂದ್ಬಿಟ್ಟು ನಿಮಗೆ ಒಂದು 4 ಸ್ಟಾರ್ ಲಕ್ಸುರಿ ಪ್ರಾಪರ್ಟಿ ಆಗಿರುತ್ತೆ. ಹಾಗೆ ಈ the Aurum Subrahmanya hotel ನಿಮಗೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ನ ತುಂಬ ನಿಯರೆಸ್ಟ್ ಹೋಟೆಲ್ ಅಂತ ಹೇಳ್ಬೋದು. ನಿಮಗೆ ಈ ಹೋಟೆಲಿಂದ ಜಸ್ಟ್ 1.8 ಕಿಲೋಮೀಟರ್ಸ್ನಲ್ಲೇ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಇರೋದು. ಹಾಗೆಯೇ ಕುಮಾರಧಾರ ನದಿ ನಿಮಗೆ ಈ ಹೋಟೆಲ್ ಪಕ್ಕದಲ್ಲೇ ಇರೋದು. ಆದರೆ ನೀವು ಸ್ನಾನಘಟ್ಟಕ್ಕೆ ಹೋಗಬೇಕು ಅನ್ನೋದಾದರೆ ಕುಮಾರಧಾರ ನದಿ ಸ್ನಾನಘಟ್ಟ ಇಲ್ಲಿಂದ ಜಸ್ಟ್ 2 ಮಿನಿಟ್ಸ್ ಡ್ರೈವ್ ಆಗುತ್ತೆ ಅಷ್ಟೇ. ನೀವು ಒಂದು ಲಕ್ಸುರಿ ಸ್ಟೇ ಹಾಗೆ ಒಂದು ಕನ್ವೀನಿಯೆಂಟ್ ಲೊಕೇಶನಲ್ಲಿರುವಂತಹ ಒಂದು ಹೋಟೆಲ್ನ ನೀವು ಸರ್ಚ್ ಮಾಡ್ತಿದ್ದೀರಾ ಅಂದರೆ ಈ ಹೋಟೆಲ್ ಒಂದು ಬೆಸ್ಟ್ ಹೋಟೆಲ್ ಅಂತಲೇ ನಿಮಗೆ ಹೇಳ್ಬೋದು. ನೀವು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲೇನಾದರೂ ಸರ್ಪ ಸಂಸ್ಕಾರ ಪೂಜೆ ಮಾಡಿಸ್ಬೇಕು ಅನ್ನೋದಾದರೆ ನೀವು ಈ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ 2 ದಿನ ಸ್ಟೇ ಮಾಡಬೇಕಾಗತ್ತೆ. ಸೊ ನಾವು 2 ದಿನ ಸ್ಟೇ ಮಾಡೋಕ್ಕೋಸ್ಕರ ಈ ಹೋಟೆಲ್ನಲ್ಲಿ 2 ದಿನ ನಾವು ರೂಮ್ನ ಬುಕ್ ಮಾಡಿದ್ದೀವಿ. ನೀವು ಕೂಡ ಈ ಹೋಟೆಲ್ನಲ್ಲಿ ಸ್ಟೇ ಮಾಡಬೇಕು ಅನ್ನೋದಾದರೆ ನೀವು ಮೇಕ್ my trip, Agoda ಅಥವಾ booking.com ಅಥವಾ ಈ ಹೋಟೆಲ್ನ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿಬಿಟ್ಟು ನೀವು ರೂಮ್ನ ಬುಕ್ ಮಾಡ್ಕೋಬೋದು. ಸೊ ಇದಾಗಿತ್ತು ನಮ್ಮ Bangalore to Kukke Subramanya road ಟ್ರಿಪ್ನ ಒಂದು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಒಂದು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾವು ಈ ಹೋಟೆಲ್ನಲ್ಲಿ ಬುಕ್ ಮಾಡಿದಂತಹ ರೂಮ್ ಹೇಗಿತ್ತು ಅಂತ ನೋಡಬೇಕು ಅನ್ನೋದಾದರೆ ನಮ್ಮ ನೆಕ್ಸ್ಟ್ ವ್ಲಾಗ್ನಲ್ಲಿ ರೂಮ್ ಟೂರ್ನ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಮರೆಯದೆ ನೋಡಿ. Thanks for watching.